ಬಡವರಿಗೆ ಬಣ್ಣ ಬಣ್ಣದ ಮಾತು ಹೇಳಿ ಮೋಸ ಮಾಡಿದ್ರ? ಆಡಳಿತ ವರ್ಗದ ನಿರ್ಲಕ್ಷ್ಯಕ್ಕೆ ಇಲ್ಲಿ ಬಡವರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಹುಬ್ಬಳ್ಳಿಯ ಸ್ಲಂ ನಿವಾಸಿಗಳ ಸಂಕಷ್ಟ ಕೇಳೋರೇ ಇಲ್ಲ ಅನ್ನುವ ಪರಿಸ್ಥಿತಿ ಇದೆ. ಬಡವರಿಗೆ ಬಣ್ಣ ಬಣ್ಣದ ಮಾತು ಹೇಳಿ ಮರಳು ಮಾಡುವ ಕೆಲಸವನ್ನ, ಮೋಸ ಮಾಡುವ ಕೆಲಸವನ್ನ ಇಲ್ಲಿ ನಡೆಸಲಾಯ್ತಾ ಅನ್ನುವ ಪ್ರಶ್ನೆ ಇದೆ. ಕಾರಣ ಆ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇರುವುದಲ್ಲಿ ಆಡಳಿತ ವರ್ಗದ ನಿರ್ಲಕ್ಷ್ಯಕ್ಕೆ ಬಡವರು ಇಲ್ಲಿ ಪರದಾಟ ಮಾಡ್ತಿದ್ದಾರೆ. ಹುಬ್ಬಳ್ಳಿಯ ಸ್ಲಂ ನಿವಾಸಿಗಳ ಸಂಕಷ್ಟ ಕೇಳೋರೇ ಇಲ್ಲ. ಹುಬ್ಬಳ್ಳಿಯ ಕಲಘಟಕಿ ಸ್ಲಂ ನಿವಾಸಿಗಳು ಪ್ರತಿನಿತ್ಯ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಅರ್ಧಕ್ಕೆ ನಿಂತಿದೆ ಮನೆಗಳ ನಿರ್ಮಾಣ ಕಾರ್ಯ. ಎರಡು ಸಾವಿರದ ಹದಿನೆಂಟರಲ್ಲಿ ಮನೆಗಳ ನಿರ್ಮಾಣ ಕಾಮಗಾರಿ ಆರಂಭ ಆಗಿದೆ. ಐದು ಪಾಯಿಂಟ್ ಒಂದು ಏಳು ಲಕ್ಷ ವೆಚ್ಚದಲ್ಲಿ ಮನೆಗಳ ನಿರ್ಮಾಣದ ಗುರಿಯನ್ನ ಹೊಂದಲಾಗಿತ್ತು. ಆಗ ಏಳ್ನೂರು ಮನೆಗಳನ್ನ ನಿರ್ಮಿಸಿ ಹಂಚುವ ಭರವಸೆಯನ್ನೂ ನೀಡಲಾಗಿತ್ತು. ಕೊಟ್ಟಿದ್ಯಾರು? ಕೊಳಗೇರಿ ಅಭಿವೃದ್ಧಿ ಮಂಡಳಿ. ನಾವು ಮನೆ ಕೊಡ್ತೀವಿ ಅಂತ ಹೇಳಿ ಏಳ್ನೂರು ಮನೆಗಳನ್ನ ನಿರ್ಮಿಸಿ ಹಂಚುವ ಭರವಸೆಯನ್ನ ನೀಡಿತ್ತು. ಸ್ಲಂ ನಿವಾಸಿಗಳಿದ್ದ ಸ್ಥಳದಲ್ಲೇ ಮನೆ ನಿರ್ಮಾಣ ಮಾಡ್ಕೊಡ್ತೀವಿ ಅನ್ನುವ ಅಭಯವನ್ನೂ ನೀಡಿತ್ತು. ಕಲಘಟಗಿಯ ಮಾಚಾಪುರ ತಾಂಡ, ಹುಲಿಗಿನ ಕಟ್ಟಿ ತಾಂಡ ಈಗ ಏಳು ವರ್ಷ ಕಳೆದಿದೆ, ಇನ್ನೂ ಕೂಡ ಕಾಮಗಾರಿ ಪೂರ್ಣಗೊಂಡಿಲ್ಲ. ಇದ್ದ ಮನೆ ಬಿಟ್ಟು ಬಾಡಿಗೆ ಮನೆ ಸೇರಿದ್ದಾರೆ ಆ ಭಾಗದ ನಿವಾಸಿಗಳು. ಕೆಲವರು ಸಾಲ ಸೋಲ ಮಾಡಿ ಮನೆಯನ್ನ ಹೇಗೋ ಪೂರ್ಣಗೊಳಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಬೇಕಾದಂತಹ ಮೂಲ ಸೌಕರ್ಯಗಳೇ ಇಲ್ಲ. ಮೂಲಭೂತ ಸೌಕರ್ಯಗಳು ಗಗನ ಕುಸುಮವಾಗಿದೆ. ಈಗಾಗಲೇ ಏಳು ವರ್ಷ ಕಳೆದಿದೆ. ನೋಡಿ ಯಾವ ರೀತಿಯಾದಂತಹ ಮನೆಯ ಕೆಲಸ ಆಗಿದೆ ಅನ್ನೋದನ್ನ ನಿಮ್ಗೆ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಅರ್ಧಕ್ಕೆ ಮನೆಗಳ ಕಾಮಗಾರಿ ನಿಂತಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಆರಂಭ ಆಗಿದ್ದು ಮನೆಯ ಕಾಮಗಾರಿಗಳು ಇನ್ನೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಆದ್ರೂ ಕೂಡ ಪೂರ್ಣಗೊಂಡಿಲ್ಲ.
ಹಿಂದೆ ಇದ್ದಂಥ ಸರ್ಕಾರದ ನಮ್ಮ ಶಾಸಕರಾದಂಥ ನಿಮ್ಮಣ್ಣವ್ರು ಗುದ್ಲಿ ಪೂಜೆ ಮಾಡಿ ಎರಡ್ ಸಾವಿರದ ಹದಿನೇಳರಲ್ಲಿ ಕಾಮಗಾರಿಗಳನ್ನು ಸ್ಟಾರ್ಟ್ ಮಾಡಿದ್ರು. ಈ ಕಾಮಗಾರಿಗಳು ಎರಡ್ ಸಾವಿರದ ಹದಿನೇಳರಿಂದ ಇವ ಇವತ್ತಿನವರೆಗೂ ಎಂಟು ವರ್ಷಗಳಾದರೂ ಸುಮಾರು ನಮ್ಮದೇ ಆದ ಒಂದು ತಾಂಡದಲ್ಲಿ ಒಂದು ನೂರ ಇಪ್ಪತ್ತು ಮನೆಗಳು ಕಾಮಗಾರಿ ನಿರ್ಮಾಣ ಚಾಲೂ ಮಾಡಿದ್ರು. ಯಾವುದೇ ಆದ ಕಾಮಗಾರಿಗಳು ಪೂರ್ಣವಾಗಿ ಇನ್ನೂ ಮುಗ್ದಿಲ್ಲ. ಕೆಲವು ಮನೆಗಳು ನೀವು ನೋಡ್ತಾ ಇರೋ ಹಾಗೆ ಕೆಲವು ಮನೆಗಳು ಅರ್ಧಕ್ಕೆ ಅರ್ಧಕ್ಕೆ ನಿಂತಿದೆ. ಕೆಲವರು ದುಡ್ಡಿರುವಂಥ ವ್ಯಕ್ತಿಗಳು ಅಲ್ಲಿ ಇಲ್ಲಿ ಸಾಲ ಮಾಡಿ ಮನೆಗಳನ್ನು ಕಾಮಗಾರಿ ಮಾಡ್ಕೊಂಡಿದ್ದಾರೆ. ಆದರೆ ಅವರು ಸಾಲ ಮಾಡ್ಕೊಂಡಂಥ ಸಾಲಕ್ಕೆ ಯಾವುದೇ ರೀತಿ ಬ ತುಂಬಕ್ಕಾಗದೆ ಮನೆಗಳನ್ನು ಬೀಗ ಹಾಕ್ಬಿಟ್ಟು ಬೇರೆ ರಾಜ್ಯಕ್ಕೆ ದುಡಿಯೋಕಂತೇಳಿ ಹೋಗ್ಬಿಟ್ಟಿದ್ದಾರೆ. ಇದರ ಸಂಬಂಧಪಟ್ಟಂಗೆ ಸಂಬಂಧಪಟ್ಟ ಡಿ ಸಿ ಅವರಿಗೂ ಸಹ ನಾವು ಸುಮಾರು ಟೈಮಲ್ಲಿ ಎಲ್ಲ ತಾಂಡದವ್ರು ಸೇರಿಬಿಟ್ಟು ಮನವಿಗಳನ್ನು ಕೊಟ್ಟಿದ್ದೇವೆ.
ಐದು ವರ್ಷ ಆರು ವರ್ಷ ಆಯಿತು ಸರ್, ನಮಗೆ ಮನೆ ಹಾಕೊಟ್ಟಿಲ್ಲ. ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ಜನ ಬದುಕಿ ಬದುಕಿ ಮತ್ತೆ ಮನೆ ಅವ್ರು ಅರ್ಧ ಆಗಿರೋದು ಮನೆ ಎಲ್ಲ ಬಿಟ್ಟು ಪ್ರತಿ ಸಲ ನಾವು ಕೇಳಿ ಕೇಳಿ ಅವ್ರಿಗೆ ಫೋನ್ ಮಾಡಿ ಮಾಡಿ ಸ್ಲಮ್ ಬೋರ್ಡ್ ಆಫೀಸಿಗೆ ಹೋಗಿ ಹೋಗಿ ನ್ಯಾಯ ಕೇಳಿದ್ವಿ, ಮತ್ತು ಅವ್ರನ್ನ ಫೋನ್ ಮಾಡಿಸಿದ್ವಿ, ಮತ್ತು ಎಮ್ ಎಲ್ ಎ ಹತ್ರನೂ ಹೋದ್ವಿ, ಎಲ್ಲ ಹತ್ರ ಹೋದ್ರೂ ನಮಗೆ ನ್ಯಾಯ ಸಿಕ್ಕಿಲ್ಲ ಸರ್. ನಾವು ಪ್ರತಿ ಸಲ ನಾವು ಕೇಳಿ ಕೇಳಿ ನಮ್ಮ ಜನ ಎಲ್ಲಂತ ದುಡಿಯೋದು ತಿನ್ನೋ ಜನ ಸರ್, ಮನೆ ಹಾಕೋಕ್ಕಾಗಿಲ್ಲ, ಅರ್ಧ ಮನೆ ಇಟ್ಕೊಂಡು ಕೂತಿರೋದು.
ಎರಡು ಸಾವಿರದ ಹದಿನೆಂಟರಿಂದ ಮನೆ ಸ್ಟಾರ್ಟ್ ಆದವು ಸರ್ ಇವು.
ಒಟ್ಟು ಇದು ಮೂರು ಎಕರೆ ಆಸ್ತಿ ರೀ ಇದು. ಇದರಲ್ಲಿ ಜೋಪಡಿ ಹಾಕ್ಕೊಂಡಿದ್ರು ರೀ ಜನ. ಜೋಪಡಿ ಹಾಕ್ಕೊಂಡಿದ್ರು. ಅಲ್ಲಿಂದ ಇವು ಶ ಮನೆ ಅವ್ರಿಗೆ ಬಂದು ನಾವು ಹಾಕಿ ಕೊಡ್ತೀವಿ ನಿಮ್ಗೆ, ಎರಡು ವರ್ಷದಲ್ಲೇ ನಾವು ಮುಗಿಸ್ಬೇಕು, ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ನಿಮ್ಗೆ ರೆಡಿ ಕೊಡ್ತೇವೆ ಅಂತ ಹೇಳ್ಕೆಲ್ಲ ಜನರಿಗೆಲ್ಲ ನಂಬಿಸಿ ಅವರು ಎಲ್ಲ ಜಾಗ ತೊಗೊಂಡ್ರು ಸರ್. ಜಾಗ ತೊಗೊಂಡಾದ ನಂತರ ಎರಡು ವರ್ಷ ಹೋಗಿ ಮೂರು ವರ್ಷ ಹೋದ್ರು ಎಲ್ಲ ಈ ಅರ್ಧ ಈ ರೀತಿ ಅರ್ಧಂಬರ್ಧ ಮಾಡ್ಕೆರ್ಲೆ ಬಿಟ್ಟು ಹೋಗ್ಬಿಟ್ಟಾರೆ ಸರ್. ಹಿಂಗಾಗಿ ನಮ್ಗೆ ಯಾರನ್ನ ಕೇಳಬೇಕು ಅನ್ನುವಂಥದ್ದು ನಮ್ಗೆ ತಿಳಿವಲ್ದು. ನಮ್ಮ ಶಾಸಕರ, ಸ್ಥಳೀಯ ಶಾಸಕರಾದ ಸಂತೋಷ್ ಲಾಡ್ ಸಾಹೇಬರಿಗೆ ಒಮ್ಮೆ ಬಿಟ್ಟು ನಾಲ್ಕು ಸಲ ಹೋದಿವಿ ರೀ. ಅವ್ರಿಗೆ ಅರ್ಜಿ ಕೊಟ್ವಿ, ಅವ್ರ ಕ ಎಲ್ಲ ಫೋಟೋ ತೋರಿಸಿದ್ವಿ, ಈ ರೀತಿ ಆಗೈತೆ ರೀ ಸರ್ ಅಂತಂದರು. ಅವರು ಅವ್ರ ಪಿ ಎಗಳ್ನ ಕರ್ಸೋದು, ಏ ಏನಾಗೈತೆ ನೋಡಿ ಇವ್ರದ್ದು ಸರಿ ಮಾಡ್ರಿಪ್ಪ ಅಂತ ಹೇಳ್ಕೆಲ್ಲ ಹೋಗ್ಬಿಡೋರು ಅವ್ರು. ನಾವು ಪಂಚ ಪಟ್ಟಣ ಪಂಚಾಯತಿ ಎದುರುಗಡೆ ಕಲಘಟಗಿಯಲ್ಲಿ ನಾವು ಧರಣಿ ಕುಂದಿರ್ತೇವೆ ಸರ್. ಅಷ್ಟರು ಐದುನೂರು ಜನನು
ಎಲ್ಲ ಏನು ಇನ್ಕಂಪ್ಲೀಟ್ ಆಗ್ಯಾವ್ರಿ?
ಇನ್ಕಂಪ್ಲೀಟ ಸರ್, ಯಾವುದೂ ಆಗಲಿಲ್ಲ ಸರ್. ಎಲ್ಲ ಅರ್ಧಂಬರ್ಧ ಮಾಡಿ ಹೋಗ್ಬಿಟ್ಟಾರ ಅವರು. ಕೆಲವೊಂದು ಸ್ಲ್ಯಾಪ್ ಆಗ್ಯಾವು, ಕೆಲವೊಂದು ಸ್ಲ್ಯಾಪ್ ಆಗಿಲ್ಲ, ಕೆಲವೊಂದು ನೋಡ್ರಿ ಈಗ ಇವೆಲ್ಲ ಹಾಗೆ ಪಾಯ ಹಾಕಿ ಈಗ ಕ ಇದನ್ನು ಕಬ್ಬಣ ಆಟ ನಿಂದ್ರಿಸಿ ಹೋಗ್ಬಿಟ್ಟಾರ ಸರ್.